ಒಂದು ಬಲೆ ಪಾಪ ಪಾಪ.
ನೆಗರ್ ಬಲೆ.
ಒಂದು ನೆಗರ್ ಬಲೆ, ಒಂದು ಒರಿ ಒರಿ ಪೋದ್ ಬೀಪುನ ಬಲೆನೆ.
ಒರಿ ಒರಿ ಮಾರಿ ಬಿಡ್ಪಿನ ಬಲೆ. ರೋಪುಡು ರೋಪುಡು. ಏಯ್, ಅದೇ ಲಿಪ್ಸ್ಟಿಕ್ ಪೂರ ಸೇರ್ದು. ಹಾ ಹಾ ಏಯ್.
ಪ್ರಿಯ ವೀಕ್ಷಕರೇ, masya grahini ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಡಲು, ಈ ಕಡಲು ಎಂಬುದು ನಮ್ಮ ಮೀನುಗಾರರ ಬಾಂಧವರ ಹಸುವಿನ ಬುತ್ತಿ ಇದ್ದಂತೆ ಮತ್ತು ನಮ್ಮ karavali ಮೀನುಗಾರರ ಜನರ ಜೀವನಾಡಿಯಾದ ಸಮುದ್ರ ರಾಜನಿಗೆ ನಾನು ನಮಿಸುತ್ತಾ ನನ್ನ ಮೊದಲ ಯೂಟ್ಯೂಬ್ ಬ್ಲಾಗನ್ನು ಶುರು ಮಾಡುತ್ತಿದ್ದೇನೆ. ನನ್ನ ದಿನನಿತ್ಯದ ಕಾರ್ಯಚಟುವಟಿಕೆಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಂದಿದ್ದೇನೆ. ಏನಾದರೂ ಬ್ಲಾಗ್ನಲ್ಲಿ ತಪ್ಪಿದ್ದರೆ ಕ್ಷಮಿಸಿ ಅಂತ ಹೇಳ್ತಾ ನನ್ನ ಮೊದಲ ಬ್ಲಾಗ್ನನ್ನು ಶುರು ಮಾಡ್ತಿದ್ದೇನೆ. ನನ್ನದೊಂದು ಸಣ್ಣದು ಕಿರಿ ಪರಿಚಯ ಮಾಡ್ತೇನೆ. ನನ್ನ ಹೆಸರು Triveni. ನನಗೆ ಮದುವೆಯಾಗಿ ಒಂದು 2.5 ವರ್ಷದ ಮಗನಿದ್ದಾನೆ. ಈಗ ನಾನು ಮನೆಯಲ್ಲೇ ಇದ್ದೇನೆ. ಹಾಗೆ ಮನೆಯಲ್ಲೆಲ್ಲ ಹೇಳ್ತಾ ಇದ್ರು, ಯೂಟ್ಯೂಬ್ ಚಾನಲ್ ಓಪನ್ ಮಾಡು ಓಪನ್ ಮಾಡಂತ. ಹಾಗೆ ಜೋಶ್ನಲ್ಲಿ ನಾನು ಆವಾಗ ಒಂದು ಓಪನ್ ಮಾಡಿ ಇಟ್ಟಿದ್ದೆ, ಆದರೆ ಒಂದು ವಿಡಿಯೋ ಕೂಡ ಹಾಕಿಲ್ಲ. ಮತ್ತು ಯಾರೋ ಒಬ್ಬರು ಹೇಳಿದರು ಅದೊಂದು ಆ್ಯಪ್ ಉಂಟು, ಅದರಲ್ಲಿ ಒಳ್ಳೆ ಕಾಸು ಮಾಡ್ಬೋದಂತ. ಹಾಗೆ ಒಂದು ಸೇರಿದ್ದು ಒಂದು ಸೇರುವಂತ ನೋಡುವಾಗ ಮತ್ತೆ ಅದರಲ್ಲಿ ನನಗೆ ಚಿಪ್ಪೆ ಲಾಸ್ಟಿಗೆ. ಆಮೇಲೆ ಅಕ್ಕ ಹೇಳಿದ್ಲು, ನೀನು ಯೂಟ್ಯೂಬ್ ಚಾನಲ್ ಎಂತೂ ಓಪನ್ ಮಾಡಿದ್ಯಲ್ಲ, ಅದಕ್ಕೆಲ್ಲ ವಿಡಿಯೋ ಅಪ್ಲೋಡ್ ಮಾಡು ಅಂತ. ಹಾಗೆ ಈಗ ವಿಡಿಯೋ ಎಲ್ಲ ನಾನು ಅಪ್ಲೋಡ್ ಮಾಡ್ತಾ ಇದ್ದೇನೆ. ನೀವೆಲ್ಲ ಪ್ರೋತ್ಸಾಹ ಕೊಟ್ಟು ಸಹಕರಿಸಿ. ನೋಡಿ, ನಮ್ಮಮ್ಮ ಚೆಂದ ಮಾಡಿ ದೇವರಿಗೆ ಅಲಂಕಾರ ಮಾಡಿದ್ದಾರೆ. ಈಗ ಪೂಜೆ ಶುರು ಆಗ್ತದೆ. ನಮ್ಮ ಕಡೆ ಎಲ್ಲ ಬೆಳಿಗ್ಗೆ ಬೇಗ ಎದ್ದು ತುಳಸಿ ಕಟ್ಟೆಗೆ ಮತ್ತು ದೇವರಿಗೆಲ್ಲ ಕೈ ಮುಗಿಯುವ ಪದ್ಧತಿ ಉಂಟು. ಹಾಗೆ ಅಮ್ಮ ದೇವರಿಗೆಲ್ಲ ಕೈ ಮುಗಿತಾ ಇದ್ದಾರೆ. ಈಗ ನೋಡಿ ನಮ್ಮ ಅಮ್ಮನ ಎಕ್ಸಸೈಸ್. ಬಿಸಿ ಬಿಸಿ ಚಾ ಕುದೀತಾ ಉಂಟು.
ಈಗ ಹಾಲಾಗ್ತಿದ್ದೇನೆ. ಅಮ್ಮ ಸೇವ್ ಮಾಡಿದ್ದಾರೆ. ನನಗೆ ಸೇವ್ ಅಂದರೆ ತುಂಬ ಇಷ್ಟ. ಇವಳು ನನ್ನ ಮೋಕೆ ಅಕ್ಕನ ಮಗಳು. ಹಾಗೆ ಶಾಲೆಗೆ ಈಗ ರೆಡಿಯಾಗಿ ನಿಂತಿದ್ದಾಳೆ. ವ್ಯಾನ್ ಬರುವ ಹೊತ್ತಾಯ್ತು. ಹಾಗೆ ವೀಕ್ಷಕರೇ, ಇವತ್ತು ನಾನು ಒಂದು ಹೊಸ ಬಲೆ ಹೇಗೆ ತಯಾರಿಸುವುದು ಮತ್ತು ಆ ಬಲೆಯ ಪ್ರತಿಯೊಂದು ಮಾಹಿತಿಯನ್ನು ನಿಮಗೆ ತಿಳಿಸಿಕೊಡುತ್ತೇನೆ. ಎಲ್ಲರೆನಿಸ್ತಾರೆ ಬಲೆ ಅಂಗಡಿಯಲ್ಲಿ ತಂದು ಸಮುದ್ರದಲ್ಲಿ ಹೋಗಿ ಮೀನು ಹಿಡಿಯುವುದಂತ. ಆದರೆ ಅಂಗಡಿಯಲ್ಲಿ ಈ ಥರ ನೋಡಿ ಬಲೆ ಸಿಗುವಂಥದ್ದು. ಅದರಲ್ಲಿ ಮೊದಲನೇದಾಗಿ ಈ ಥರ ಇಬ್ಬರು ಆಚೆ ಈಚೆ ನಿಂತು ಅಡ್ಡ ಎಳೆಯುವಂಥದ್ದು ಬಲೆಯನ್ನು. ಇದು ಮೊದಲನೇ ಪ್ರೊಸೀಜರ್. ನೋಡಿ, ಈ ಥರ ರೆಡಿ ಆಗ್ತದೆ. ನಂತರ ಬಲೆ ರೆಡಿ ಮಾಡಲಿಕ್ಕೆ ಈ ಥರ ರೋಪ್ ಬೇಕಾಗ್ತದೆ. ನೋಡಿ, ಇದಕ್ಕೆ ತಿಗ್ಗೇರಿ ಹೇಳ್ತಾರೆ. ಇದು ಬಲೆ ಹೆಣೆಯಲು ನಾವು ರೆಡಿ ಮಾಡಿ ಇಟ್ಕೊಳ್ಬೇಕು. ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣ ಬಲೆ ರೆಡಿಯಾಗಿ ಸಮುದ್ರಕ್ಕೆ ಹೋಗಿ ಮೀನು ಹೇಗೆ ಹಿಡಿಯುವುದು ಎಲ್ಲ ವಿಡಿಯೋವನ್ನು ತೋರಿಸಿಕೊಡ್ತೇನೆ. ಹಾಗೆಯೇ ಈ ಬಲೆಗೆ ಎಷ್ಟು ಖರ್ಚಾಗ್ತದೆ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೇನೆ. ಹಾಗೆಯೇ ನನ್ನ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಜೈ ಶ್ರೀರಾಮ್.